ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಿ ಮ್ಯಾರಿಯೋನಸ್ ಯೂಟ್ಯೂಬ್ ಚಾನಲ್ನ. ಸೊ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬರ್ತಾ ಇದೆ ಒಂದು power packed intense action drama picture Ekka. So Yuva Rajkumar ಅವರ ಸೆಕೆಂಡ್ ಮೂವಿ, ಬಟ್ ಈ ಸಲ ಅವರು ಕಂಪ್ಲೀಟ್ಲಿ ರಾ ಆ್ಯಂಡ್ ರಗಡ್ ಲುಕ್ಕಲ್ಲಿ ಬರ್ತಾ ಇದ್ದಾರೆ. ಸೊ ಈ ವಿಡಿಯೋದಲ್ಲಿ ಎಕ್ಕ ಮೂವಿ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ. ಸೊ ಮೂವಿ ಬಂದ್ಬಿಟ್ಟು ಎಕ್ಕ ರಿಲೀಸ್ ಆಗ್ತಿರೋದು ಜುಲೈ 18, 2025. ಸೊ ಜಾನರ್ ಬಂದ್ಬಿಟ್ಟು ಆ್ಯಕ್ಷನ್ ಕ್ರೈಮ್ ಡ್ರಾಮಾ ಆಗಿರುತ್ತೆ. ಸೊ ಲ್ಯಾಂಗ್ವೇಜ್ ಒಂದೇ ರಿಲೀಸ್ ಆಗ್ತೈತೆ ಕನ್ನಡದಲ್ಲಿ. ಸೊ ಈ ಮೂವಿನ ಡೈರೆಕ್ಟ್ ಮಾಡಿರೋದು ರೋಹಿತ್ ಪಡಕಿ ಅವರು. So produced by PRK Productions and KRG Productions. ನಮ್ಮ ಕನ್ನಡ ಇಂಡಸ್ಟ್ರಿಯ ಮೋಸ್ಟ್ ಪವರ್ಫುಲ್ ಬ್ಯಾನರ್ಸ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸೊ ಕಾಸ್ಟ್ ಬಂದ್ಬಿಟ್ಟು ಲೀಡ್ ರೋಲಲ್ಲಿ ಯುವ ರಾಜ್ಕುಮಾರ್ ಅವರು ಇದ್ದಾರೆ. ಸೊ ಹೀರೋಯಿನ್ ಬಂದ್ಬಿಟ್ಟು ಸಂಪದ ಹುಲಿವನ ಅವರು. ಸೊ ಹಾಗೆ ಸಪೋರ್ಟಿಂಗ್ ಆ್ಯಕ್ಟರ್ಸ್ ಬಂದ್ಬಿಟ್ಟು ಸಂಜನಾ ಆನಂದ್ ಅವರು, ಅತುಲ್ ಕುಲಕರ್ಣಿ ಅವರು, ಸಾಧು ಕೋಕಿಲ, ರಾಹುಲ್ ದೇವ್ ಶೆಟ್ಟಿ, ಪೂರ್ಣಚಂದ್ರ ಮೈಸೂರ್ ಮತ್ತು ಶ್ರುತಿ ಕೃಷ್ಣ ಅವರು. ಸೊ ಕಾಸ್ಟ್ ಅಂತೂ ಹೇಳಪ್ಲೇನೇ ಇಲ್ಲ. ಸೊ ಸ್ಟ್ರಾಂಗ್ ಆ್ಯಂಡ್ ವರ್ಸಟೈಲ್ ಆಗಿದೆ. ಸೊ ಸ್ಟೋರಿ ಲೈನ್ ಬಂದ್ಬಿಟ್ಟು ಎಕ್ಕ ಕತೆ ಸ್ಟಾರ್ಟ್ ಆಗುತ್ತೆ ಮುತ್ತು ಅಂತ ಒಬ್ಬ ಸಿಂಪಲ್ ಹುಡುಗನಿಂದ. ಅವನ ಜೀವನದಲ್ಲಿ ಒಂದು ತಪ್ಪು ನಡೆಯುತ್ತೆ. ಸೊ ಆ ತಪ್ಪು ಅವನ ಟೋಟಲಿ ಬದಲಿಸುತ್ತೆ. ಸೊ ಈ ಘಟನೆ ನಂತರ ಅವನು ಬೆಂಗಳೂರು ಅಂಡರ್ ವರ್ಲ್ಡ್ಗೆ ಇಳಿತಾನೆ. ಸೊ ಈ ಕತೆ ಫುಲ್ ಎಮೋಷನಲ್ ಟ್ರಾನ್ಸ್ಫಾರ್ಮೇಶನ್ ಬಗ್ಗೆ ಇದೆ. ಸೊ ಸಿನಿಮಾಟೋಗ್ರಫಿ ಬೈ ಸತ್ಯ ಹೆಗಡೆ ಅವರು ವಿಜುವಲ್ಸ್ನ ತುಂಬ ರಿಚ್ ಆಗಿ ಕೊಟ್ಟಿದ್ದಾರೆ. ಸೊ ಚರಣ್ ರಾಜ್ ಮ್ಯೂಸಿಕ್ ಹೇಳೋದೇ ಬೇಕಾಗಿಲ್ಲ. ಸೊ ಭೀಮಾ ಆಯಿತು, ಸಲಗ ಆಯಿತು, ಯಾವ ರೀತಿ ಮೋಡಿ ಮಾಡಿದಾರಂತ ಜನರಿಗೆ ಎಲ್ರಿಗೂ ಗೊತ್ತಿದೆ. ಸೊ ಇದನ್ನು ಕೂಡ ಅದೇ ಥರ ಮಾಡಿದ್ದಾರೆ. ಬ್ಯಾಂಗಲ್ ಬಂಗಾರಿ ತುಂಬ ಸೆನ್ಸೇಷನ್ ಆಗಿ ಹಿಟ್ಟಾಗಿದೆ ಕನ್ನಡದಲ್ಲಿ. ಸೊ ಹಾಗೆ ಲೈವ್ ಲೊಕೇಶನಲ್ಲಿ ಶೂಟ್ ಮಾಡಿದ್ದಾರೆ. ಸೊ ಡೈರೆಕ್ಟರ್ ರೋಹಿತ್ ಪಡಕಿ ಅವರ ನರೇಷನ್ ಗ್ರಿಪ್ಪಿಂಗ್ ಆಗಿರುತ್ತೆ. ಸೊ ಪಿಕ್ಚರ್ ನೋಡೋದಕ್ಕೆ ಕಾಯ್ತಾ ಇದ್ದೀನಿ ನಾನು ಕೂಡ. ಸೊ ಫ್ರೆಂಡ್ಸ್, ಎಕ್ಕ ರಿಲೀಸ್ ಆಗ್ತಿರೋದು ನಾಳೆ ಜುಲೈ 18ಕ್ಕೆ. ಎಲ್ಲರೂ ಥಿಯೇಟ್ರಲ್ಲಿ ಹೋಗಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತುಪ್ಪ ಅಂತಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.